ವಿಷಯನಪ್ಪಾ ಅಂತಂದ್ರೆ ಮನೋಜ್ ಅಂತ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಯಾವ ಕಂಚಿಕೆರೆ ಗ್ರಾಮದವರು ಇವರು ನನ್ನ ಧರ್ಮ ಪತ್ನಿ ಅಂದ್ರೆ ಪಲ್ಲವಿ ಅವರಿಗೆ ಅಹ್ ಇನ್ಸ್ಟಾಗ್ರಾಮ್ ಅಲ್ಲಿ ಸುಮಾರು ಮೂರ್ನಾಲ್ಕು ದಿವಸದ ಹಿಂದೆ ಒಂದು ಅಶ್ಲೀಲವಾಗಿ ಫೋಟೋಸು ಮೆಸೇಜು ಪರ್ಸನಲ್ ಐ ಗೆ ಇವರು ಹಾಕಿರುತ್ತಾರೆ ಆ ಒಂದು ಪರ್ಸನಲ್ ಐಡಿ ನಾವು ಮೆಸೇಜ್ ಸೇವ್ ಮಾಡಿಕೊಂಡು ನಮ್ಮ ಬೈಲಂಗೂರು ವ್ಯಾಪ್ತಿ ಸಂಬಂಧಪಟ್ಟ ಬೈಲಂಗೂರು ಸ್ಟೇಷನ್ ಅಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಾಗ ನಮಗೆ ಸಾಹೇಬ್ರಾಗಲಿ ಕೆ ಎಸ್ ಎಸ್ ಸಾಹೇಬರು ಆಮೇಲೆ ಎಲ್ಲ ಸಾಹೇಬರು ನಮಗೆ ಪ್ರೋತ್ಸಾಹ ನೀಡಿ ಈ ಒಂದು ವ್ಯಕ್ತಿನ ಅಲ್ಲಿಂದ ಊರಿಂದ ಬಂದು ಇವತ್ತು ನಮಗೆ ಕಠಿಣವಾದ ಶಿಕ್ಷೆ ಕೊಟ್ಟು ಇದರ ಜೊತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ ಈ ವ್ಯಕ್ತಿ ಹೇಳಿದ ಹಾಗೆ ಕೆಟ್ಟ ಕೆಟ್ಟದ ಕಮೆಂಟ್ಸ್ ಗಳು ಕಮೆಂಟ್ಸ್ ಏನು ಪೋಸ್ಟ್ ಅಲ್ಲಿ ಹಾಕ್ತಿರುವ ಅಥವಾ ಪರ್ಸನಲ್ ಹಾಕ್ತಿರುವ ಏನೋ ಒಂದು ಹಾಕಿದ್ರು ಕೂಡ ನಾವು ಅದನ್ನು ಓದ್ತಾ ಇರ್ತೀವಿ ನಾವು ಗಮನಿಸ್ತಾ ಇರ್ತೀವಿ ಅನ್ನೋದು ನಿಮಗೆ ತೆಲದಲ್ಲಿರ್ಲಿ ಯಾಕಪ್ಪ ಅಂತಂದ್ರೆ ಬಿಟ್ಟಾರ ಅಂತ ಅಂತೇಳಿ ಕಪ್ ಕೆಟ್ಟ ಕಮೆಂಟ್ಸ್ ಗಳು ನೋಡಿದವರು ಬಿಟ್ಟಾರ್ಗಳು ಗಳು ಅದನ್ನೇ ತಿಳ್ಕೊಡ್ಸ್ಕೊಡಲ್ಲ ಅಂತ ನೀವು ಕಂಟಿನ್ಯೂಸ್ ಆಗಿ ಅದನ್ನೇ ಮಾಡ್ತಾ ಇದ್ರೆ ಇವ್ರಿಗೆ ಆದ ಶಿಕ್ಷೆ ನಿಮಗೆ ಖಂಡಿತವಾಗ್ಲೂ ನಾವು ಮುಂದಿನ ದಿನಮಾನಗಳಲ್ಲಿ ಮಾಡೇ ಮಾಡ್ತೀವಿ ಯಾಕಪ್ಪ ಇದ್ರ ಬಗ್ಗೆ ನಾವು ತಿಳಿ ಕೆಡಿಸಿಕೊಂಡಿದ್ದಿಲ್ಲ ಇನ್ಮೇಲೆ ತಲೆ ಕೆಡಿಸ್ಕೊಬೇಕಾಗತ್ತೆ ಯಾಕೆ ನಮಗೂ ಲೈಫ್ ಇದೆ ನಮಗೂ ಜೀವನ ಇರುತ್ತೆ ನಾವು ಸೋಷಿಯಲ್ ಮೀಡಿಯಾದಾಗ ಬೆಳವರದ್ರಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಜೀವನ ಆಗುತ್ತೆ ಹೀಗಾಗಿ ನೀವು ಅರಿವು ಇಟ್ಕೊಂಡು ನೀವು ಮೆಸೇಜ್ಗಳನ್ನು ಮಾಡ್ಬೇಕಾಗತ್ತೆ ನಿಮ್ಮ ಫ್ಯಾಮಿಲಿ ಆಗಲಿ ನಮ್ಮ ಫ್ಯಾಮಿಲಿ ಆಗಲಿ ಎಲ್ಲ ಒಂದೇ ಇರುತ್ತೆ ನಿಮ್ಮ ಅಕ್ಕ ತಂಗಿರಾಗ್ಲಿ ನಮ್ಮ ಅಕ್ಕ ತಂಗೇರಿ ಎಲ್ಲ ಒಂದೇ ಇರುತ್ತೆ ದಯವಿಟ್ಟು ಗಮನ ಇಟ್ಕೊಂಡು ಮೆಸೇಜ್ ಮಾಡಿ ಚಾಟ್ ಮಾಡಿ ಅಂತ ಕೇಳ್ಕೊಳ್ತಾ ನಮಗೆ ತಪ್ಪಾಗಿದ್ರೆ ಈ ರೀತಿ ಮಾಡೋಲ್ಲ ಅಂತ ಹೇಳಿ ನಮಸ್ತೆ ನಾನು ಹೆಸರಾಜ್ ಕುಮಂತ ನಮ್ಮೂರು ಬಂದು ಕಂಚಿಕೇರೆ ವಿಜಯನಗರ ಡಿಸ್ಟಿಕ್ ಅರಕಾಡಿ ತಾಲೂಕು ನಾನು ಬಹಳಷ್ಟು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೆ ಮೊನ್ನೆ ಹೀಗೆ ಪಲ್ಲು ಪಲ್ಲು ಸಂಜು ಅಫಿಷಿಯಲ್ ಅನ್ನೋರಿಗೆ ಕ್ರಿಕೆಟ್ ಕಾಮೆಂಟ್ಸು ಕ್ರಿಕೆಟ್ ವಿಡಿಯೋ ಹಾಕಿದ್ದೆ ಅದರಿಂದ ಅವ್ರ ಬೇಸತ್ತು ಬೇಲವಂಗ್ಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿ ದಾಖಲಿಸಿದ್ರು ಅದರಿಂದ ಇವತ್ತು ಇವತ್ತು ಬೆಳಗ್ಗೆ ಪೊಲೀಸರು ಬಂದು ಠಾಣೆಗೆ ಹಿಡ್ಕೊಂಡು ಬಂದು ಕಠಿಣ ಶಿಕ್ಷೆಯನ್ನು ಕೊಟ್ಟು ನನಗೆ ನನ್ನ ತಪ್ಪಿನ ಅರಿವು ಮೂಡಿಸಿದ್ದಾರೆ ಅದರಿಂದ ನಾನು ಮಾಡಿದ ತಪ್ಪು ಸೊ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಯಾರು ಮಾಡಬಾರ್ದು ಎಂದು ಹೇಳಿ ನನ್ನಿದ್ದ ಅವ್ರಿಗೆ ಕ್ಷಮೆ ಯಶಿಸಿ ಈ ಥರ ಇನ್ಯಾರು ಮಾಡಬಾರ್ದು ಅಂತ ಹೇಳಿ ನಾವು